ಕರ್ಕಟಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಈಗ ಅಟ್ ಪ್ರೆಸೆಂಟ್ ಕರ್ಮಸ್ಥಾನದಲ್ಲಿ ಗುರುವಿದ್ದಾನೆ, ತುಂಬ ಒಳ್ಳೆಯದು. ವೃತ್ತಿಯಲ್ಲಿ ಬಹಳ ವಿಶೇಷವಾದ ಸ್ಥಾನಮಾನಗಳು, ಮಾನ್ಯತೆಗಳು ಸಿಗ್ತಾ ಹೋಗುತ್ತೆ. ಅಷ್ಟಲ್ಲದೆ ಮೇಯಿಂದ ನಿಮಗೆ ಗುರು ಲಾಭಕ್ಕೆ ಬರ್ತಾನೆ. ಅದು ನೋಡಿ ನಿಜವಾದ ಲಾಭ. ಆಯಸ್ಥೆ ಧನಿಕಃ ಅಭಯಃ ಅಂತೆಲ್ಲ ಹೇಳುತ್ತಲ್ಲ ಶಾಸ್ತ್ರ. ಹೀಗಾಗಿ ಧನವಂತರಾಗ್ತೀರಾ ನೀವು. ಇಷ್ಟು ವರ್ಷ ಅಂದರೆ ಒಂದು ವರ್ಷದಲ್ಲಿ ಏನು ನೀವು ಕೆಲಸ ಮಾಡಿದ್ರಿ ಅದನ್ನು ಗುರುತಿಸಿ, ಐಡೆಂಟಿಟಿ ಅಂತೀವಲ್ಲ, ಅದನ್ನು ಗುರುತಿಸಿ ನಿಮಗೆ ಮೇ ತಿಂಗಳಲ್ಲಿ, ಮೇ ನಂತರದಲ್ಲಿ ನಿಮಗೆ ಒಂದು ಸನ್ಮಾನ, ಸ್ಥಾನಮಾನ ಸಿಗ್ತಕ್ಕಂಥದ್ದು, ಬಡ್ತಿ ಸಿಗ್ತಕ್ಕಂಥದ್ದು, ವಿಶೇಷವಾದ ಗೌರವ ಮಾನ್ಯತೆಗಳು ಹೊಂದತಕ್ಕಂಥದ್ದು, ಸಮಾಜದಲ್ಲಿ ಉನ್ನತವಾದ ಸ್ಥಾನಮಾನ ಸಿಗ್ತಕ್ಕಂಥದ್ದು, ಪ್ರೌಢತೆ ಬರ್ತಕ್ಕಂಥದ್ದು, ಇವೆಲ್ಲವೂ ಉಂಟಾಗ್ತಾ ಹೋಗುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಶುಭ ಮಂಗಳ ಕಾರ್ಯಗಳು ಜರುಗ್ತಾ ಹೋಗುತ್ತೆ. ಇಷ್ಟು ದಿವಸ ಎಷ್ಟು ಹುಡುಕಿದ್ರೂ ಸಿಗಲಿಲ್ಲಪ್ಪ ವರ, ಎಷ್ಟು ಹುಡುಕರೂ ಸಿಗಲಿಲ್ಲ ವಧು, ವಧುವರರನ್ನು ಹುಡುಕೋದಿದೆಯಲ್ಲ ಅದು ಮಹಾ ಮಹಾ ಸವಾಲಾಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ, ಕಷ್ಟ. ಈಗ ನೋಡಿ ಗುರುವಿನ ಕೃಪೆ ಆಗಬೇಕು, ಅದಕ್ಕೆ ದೈವಾನುಕೂಲ ಬೇಕು. ಆಗ ನೋಡಿ ಎಂಥದ್ದು ಏರ್ಪಾಡಾಗುತ್ತೆ. ಅಂಥವರಿಗೆಲ್ಲ ಈಗ ನೋಡಿ ಈ ನಿರೀಕ್ಷೆ ಇಟ್ಕೊಂಡಿದ್ರಲ್ಲ ಅವರಿಗೆಲ್ಲ ತುಂಬ ಉತ್ಕೃಷ್ಟವಾದ ಮಂಗಳ ಕಾರ್ಯಗಳು ಏರ್ಪಾಡಾಗ್ತಕ್ಕಂಥ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಗುರು ಲಾಭದ ಗುರು ನಿಮಗೆ ಇಂಥ ಒಂದು ವಿಶೇಷ ಮಂಗಳ ಕಾರ್ಯವನ್ನು ಉಂಟು ಮಾಡ್ತಾನೆ. ನಿಮ್ಮ ರಾಶಿಯಿಂದ ಧರ್ಮಸ್ಥಾನದಲ್ಲಿ ರಾಹು ಇದ್ದಾನೆ, ಹೀಗಾಗಿ ನೀವು ಎಚ್ಚರಿಕೆಯೂ ಇಟ್ಕೊಳ್ಬೇಕು. ಏನು ಧರ್ಮದ ರಾಹು ಏನಪ್ಪ ಮಾಡ್ತಾನೆ ಅಂದರೆ, ಧರ್ಮ ವಿರೋಧಿ ಚಟುವಟಿಕೆಗಳಲ್ಲಿ ನಿಮ್ಮ ಪಾಪ ನಿಮ್ಗೆ ಆಸಕ್ತಿ ಇರೋದಿಲ್ಲ, ಆದರೆ ಇನ್ನೊಬ್ಬರ ಸೆಳೆತ ನಿಮ್ಮನ್ನು ಹಾಗೆ ಹಾದಿ ತಪ್ಪಿಸ್ಬಿಡೋ ಸಾಧ್ಯತೆ ಸೂಚಿಸ್ತಾ ಇದೆ. ಬಹಳ ಎಚ್ಚರಿಕೆ ಇರಲಿ. ನಿಮಗೆ ಹುಂಬತನ ಇದೆ, ಕಾರಣ ತೃತೀಯದ ಕೇತು ಅದೊಂಥರ ವಿಚಿತ್ರವಾದ ಉತ್ಸಾಹವನ್ನು ಕೊಟ್ಬಿಡ್ತಾನೆ. ಏನು ಕೆಲಸ ಮಾಡಿಬಿಡೋಣ, ಧೈರ್ಯ ಅಂತೀವಲ್ಲ, ಅದನ್ನು ತಂದು ಕೊಟ್ಬಿಡುತ್ತೆ. ಅದರಿಂದಾಗಿ ಕೆಲಸಗಳು ಹಾಳಾಗೋ ಸಾಧ್ಯತೆ ಇರುತ್ತೆ, ನಿಮ್ಮ ವ್ಯಕ್ತಿತ್ವ ಹಾಳಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಅದೃಷ್ಟವಶಾತ್ ಗುರು ಧರ್ಮಾಧಿಪತಿ ಲಾಭದಲ್ಲಿರೋದ್ರಿಂದ ನಿಮಗೆ ನಿಮ್ಮದೇ ಆದ ಒಂದು ಎಚ್ಚರಿಕೆ ಇದ್ದೇ ಇದೆ. ಆದರೂ ಇತರೆಯವರ ಮಾತನ್ನು ಕೇಳುವಾಗ ಸ್ವಲ್ಪ ಎಚ್ಚರವಾಗಿರಿ. ವಿದ್ಯಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವು ಅನ್ಯರ ಸಹವಾಸ, ಈಗ ಫ್ರೆಂಡ್ಶಿಪ್ ಇದೆಯಲ್ಲ, ಯಾರನ್ನು ನಂಬೋದು ಯಾರನ್ನು ಬಿಡೋದು, ಹಾಗೆ ತಬ್ಬಿಬ್ಬಾಗ್ಬಿಡ್ತೀರ. ಅಂಥದ್ದೊಂದು ಸಂದರ್ಭ ಏರ್ಪಾಡಾಗುತ್ತೆ ವರ್ಷದ ಮಧ್ಯಭಾಗದಿಂದ. ಮತ್ತು ವ್ಯಯ, ಅತ್ಯಧಿಕ ವ್ಯಯ ಉಂಟಾಗೋ ಸಾಧ್ಯತೆ, ಕಾಲಿನ ಭಾಗದಲ್ಲಿ ತೊಂದರೆಗಳು ಉಂಟಾಗೋ ಸಾಧ್ಯತೆ, ಎಡು ಬಿಡೋದು, ಆಕ್ಸಿಡೆಂಟ್ಸ್, ಈ ಥರದ್ದೆಲ್ಲ ಒಂದು ಲಕ್ಷಣ ಇದೆ. ಬಹಳ ಎಚ್ಚರಿಕೆ ಇರಲಿ, ಆತಂಕ ಮಾಡ್ಕೋಬೇಡಿ. ಯಾವುದೇ ಸವಾಲನ್ನು ಎದುರಿಸುವಾಗ ಸಮಾಧಾನ ಬೇಕು. ಹೀಗಾಗಿ ಸಮಾಧಾನದಿಂದ ಒಂದು 10 ನಿಮಿಷ ಅಥವಾ ಒಂದು ದಿನ ಸಮಯ ತಗೊಂಡು ಗಂಭೀರವಾದದಕ್ಕೆ ನೀವು ಉತ್ತರವನ್ನು ಕೊಡಬೇಕು. ಸಡನ್ ಡಿಸಿಷನ್ಸ್ ತಗೋಬೇಡಿ. ಅದು ಬಹಳ ಮುಖ್ಯವಾಗಿ ನೀವು ಎಚ್ಚರಿಕೆ ತೆಗೆದುಕೊಳ್ಬೇಕಾದ ಎಚ್ಚರಿಕೆ. ಈ ಒಂದು ಪರಿಹಾರ ಯಾಕೆ ಇಂಥ ಸಂದಿಗ್ಧಗಳು ಬರುತ್ತಪ್ಪ ಅಂತಂದರೆ, ಅಷ್ಟಮದ ಶನೈಶ್ಚರ, ನಿಮ್ಮ ರಾಶಿಗೆ ಶನಿ ವಿರೋಧಿ, ಹೀಗಾಗಿ ನಷ್ಟವನ್ನು, ಕಷ್ಟವನ್ನು, ದುಃಖವನ್ನು ತಂದು ಕೊಡ್ತಾನೆ ಸ್ವಲ್ಪ ಪ್ರಮಾಣದಲ್ಲಿ. ಆತಂಕ ಮಾಡ್ಕೋಬೇಡಿ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ನೋಡಿ, ಶನೈಶ್ಚರ ಪ್ರಾರ್ಥನೆಯನ್ನೇ ಮಾಡಿ. ಪ್ರತಿ ಶನಿವಾರ ಶನಿವಾರ ತಪ್ಪದೇ ಶನೈಶ್ಚರ ಮಂದಿರಕ್ಕೆ ಹೋಗಿ ಶನೈಶ್ಚರನಿಗೆ ರುದ್ರಾಭಿಷೇಕ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.